Guys, ನಾವಿವತ್ತು ಕೊಪ್ಪಳ ಜಿಲ್ಲೆ, ಹೈದರಾಬಾದ್ ಕರ್ನಾಟಕದ ಏಕೈಕ ಜಲಪಾತವಾದಂಥ ಕುಷ್ಟಗಿ ತಾಲೂಕಿನ ಕಬ್ಬರಗಿಯ ಕಪಿಲ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ನಾವು ಒಂದೇ ಬೈಕ್ನಲ್ಲಿ ನಾಲ್ಕು ಜನ ಹೋಗ್ತಾ ಇದೀವಿ. ಹವಾ ಕಮ್ಮಿ ಇದೆ, ಆದರೂ ಇಷ್ಟು ಜನ ಎಲ್ಲ ಸೇರಿ ಹೋಗ್ತಾ ಇದೀವಿ. ಮುಂದೆ ಅಪ್ಪ.
ನೋಡಿ ಗಾಯ್ಸ್.
ಅಷ್ಟೇ ಕಂಟ್ರಿ ತೋರ್ಸೋದು ಇದು ಈ ಥರ ಹೋಗೋಕೆ.
ನೋಡಿ.
ಮೊದಲು ಕಪಿಲ ಫಾಲ್ಸ್ಗೆ ಹೋಗೋದಕ್ಕೆ ದಾರಿ ಇರಲಿಲ್ಲ, ಕಾಲ್ನಡಿಗೆ ಇತ್ತು. ಕಾಲ್ನಡಿಗೆ ಕಾಲ್ ದಾರಿಯಲ್ಲೇ ಹೋಗ್ಬೇಕಾಗಿತ್ತು. ಆದರೆ ಇವಾಗ ಸರ್ಕಾರ ಎಚ್ಚೆತ್ತುಕೊಂಡು ಇವಾಗ ಇದಕ್ಕೆ CC road ಮಾಡಿದ್ದಾರೆ. ಯಾರೇ ಎಲ್ಲಿಂದ ಆದರೂ ಬರಲಿ, ಬರೋದಕ್ಕೆ ನಿಮಗೇನು ಅಲ್ಲಿವರೆಗೂ ಗಾಡಿಯಲ್ಲಿ ಹೋಗೋದಕ್ಕೆ ಒಳ್ಳೆಯ ದಾರಿ ಇದೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಕಬ್ಬರ್ಗಿ ಗ್ರಾಮದಲ್ಲಿದೆ ಇದು. ಕಬ್ಬರ್ಗಿ ಗ್ರಾಮದಿಂದ 2ರಿಂದ 3 ಕಿಲೋಮೀಟರ್ ಹೋಗ್ಬೇಕು. ಚೆನ್ನಾಗಿದೆ ನೋಡಿ, ಯಾರು ಬೇಕಾದ್ರೂ ಬನ್ನಿ.
ನೋಡಿ.
ಕಟ್ ಮಾಡ.
ಮತ್ತೆ ಇಲ್ಲೆಲ್ಲ ನಾವು ಆಗಲೇ ಅರ್ಧ ದಾರಿ ಬಂದ್ವಿ. ಇಲ್ಲಿ ಯಾವ ಥರ ಇದೆ ಬೆಟ್ಟ, ಬಟ್ ಈ ಏರು ಏನಿಲ್ಲ, ಬಟ್ ಡೈರೆಕ್ಟ್ ರೋಡ್ ಮೇಲೆ ಇದೆ. ಎಲ್ಲ ಅರ್ಧ ಬೆಟ್ಟದಲ್ಲಿ ಈ ಥರ ಸಾಫ್ ಎಲ್ಲ ಇದೆ. ನೋಡಿ, ನಾವು ಬಂದಾಯ್ತು. ಮತ್ತೆ ಇನ್ನೊಂದ್ ಸ್ವಲ್ಪ ನೋಡಿ, ಇಲ್ಲಿ ಸ್ವಲ್ಪ ನೋಡಿ, ಎಲ್ಲೆಲ್ಲರೋ ಬರ್ತಾರೆ ಇಲ್ಲೆಲ್ಲ ಗಾಡಿ ನಿಂತ್ಕೊಂಡಿದೆ. ಹಾಗೆ ಇಲ್ಲಿ ಚಿಕನ್ ಮಾಡ್ಕೊಂಡು, ಮಟನ್ ಮಾಡ್ಕೊಂಡು, ಇಲ್ಲೆಲ್ಲ ಬಂದು ಪಾರ್ಟಿ ಮಾಡ್ಕೊಂಡು, ಸ್ನಾನ ಮಾಡ್ಕೊಂಡು ಹೋಗ್ತಾರೆ ನೋಡಿ. ಬಟ್ ಕೆಳಗಡೆ ಬೈಕ್ ತೊಗೊಂಡು ಹೋಗೋಕ್ಕಾಗಲ್ಲ, ಸೊ ಇಲ್ಲೇ ಎಲ್ಲ ಸ್ಟಾಪ್ ಮಾಡಿ. ನಾವು ಇವಾಗ ಬೈಕಲ್ಲಿ ಸ್ಟಾಪ್ ಮಾಡಿದ್ದೀವಿ. ಹಿಂದೆ ಸ್ಟಾಪ್ ಮಾಡಿ ಇಲ್ಲಿ ಬಂದು ನೋಡಿ ಹೋಗ್ತಾ ಇದೀವಿ. ಓಯ್, ಹಾಯ್ ಮಾಡಿಲ್ಲ ನೋಡಿ, ನಿಮಗೆ ತೋರಿಸ್ತೀನಿ. ಈ ಥರ ಇದೆ ದಾರಿ, ಸ್ವಲ್ಪ ಅಷ್ಟೇ ಬೆಳಕೈತೆ. ಯಾವ ಥರ ಇದೆ ಅಂತ. ಅಲ್ಲಿ ಕೆರೆ ಇದೆ ಅಂತ ಹೇಳಿದ್ನಲ್ಲ ನಮ್ಮನ್ನ, ಅಲ್ಲಿ ಕೆರೆ ಇದೆ, ನೀರೆಲ್ಲ ಕೆರೆಗೆ ಹೋಗುತ್ತೆ. ಬನ್ನಿ, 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 ಬನ್ನಿ. ಈಗ ನೋಡೋದು ಹೆಂಗೆ edit ಮಾಡ್ತೀನಿ. ಬನ್ನಿ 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 ಗಾಯ್ಸ್. ನೀರಿನ ಸೌಂಡ್ ಇಲ್ಲೆಲ್ಲ ಕೇಳಿಸ್ತಾ ಇದೆ, ಫುಲ್ ಜೋರಿದೆ ಅನ್ಸುತ್ತೆ. Wow, nice. ಬೆಳ್ತಂಗಡಿಯಿಂದ ಬಂದಿದ್ದೇವೆ ನಾವು ಗಾಯ್ಸ್. ಮೆಟ್ಲು, ಈ ಥರ ಮೆಟ್ಟಿಲು ಇದೆ, ಬನ್ನಿ ತೋರಿಸ್ತೀನಿ. ಈ ಥರ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. Wow, so nice. ನೋಡಿ ಗಾಯ್ಸ್, ತುಂಬಾ ಜೋರಿದೆ. ವಾ, ಬಟ್ ಈ ಟೈಮಲ್ಲಿ ನೀರಲ್ಲಿ ನಿಂತುಬಿಟ್ರೆ ನೆಗಡಿ, ಕೆಮ್ಮು. ನೋಡಿ ನೋಡಿ ಗಾಯ್ಸ್, ದೇವರು ಕಪ್ಲಪ್ಪ ಅಂತ ದೇವರು ನೋಡಿ. ನೀರು ಹೇಗಿದೆ? ಇದೆಲ್ಲ ಕೆರೆ, ಇದೆಲ್ಲ ನೀರು ಬಂದ್ಬಿಟ್ಟು ಕೆರೆಗೆ ಹೋಗುತ್ತೆ.
ಹೋಗಿ ಜಾಕಕ್ಕೆ ಹೊಂಟ ಜಾಗ ಹೋಗಿ ಜಾಕ ಮಾಡಿದ ತಕ್ಷಣ ನಾವು ಹೋಗಿದ್ದೀವಿ ಜಾಕಕ್ಕೆ. ನೋಡಿ ಬಾಯಿ ಅಲ್ಲಿ ಕಾಣ್ತಾ ಇಲ್ಲ, ಬಂದು ನೋಡಿ ಕಾಣ್ತಾ ಇಲ್ಲ, ತುಂಬಾ ರಿಸ್ಕ್ ಇದು. ನಾನು ಬೆಟ್ಟ ಚಂದ್ರ. ಅನ್ನವಾಸಿ.
ಮಾಡಿದ್ವಿ. ಇವಾಗ ನೆಕ್ಸ್ಟ್ ಮನೆಗೆ ಹೋಗ್ತೀವಿ ಎಲ್ರು. ಬಾಯ್, ಮತ್ತೆ ಸಿಗೋಣ ಅಲ್ಲಿ ದಾರಿಲಿ.
ನೋಡಿ ಗಾಯ್ಸ್, ನಾವು ಕೊನೆದಾಗಿ ಕಪಿಲ ಫಾಲ್ಸ್ ಅಲ್ಲಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿ ಹೋಗ್ತಾ ಇದೀವಿ. ಓಯ್ ಬಾಯ್ ಬಾಯ್, ಮತ್ತೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗ್ತೀವಿ.
ಇವನೊಂಥರ ನಾನು ಹುಡುಗಿ ಇದ್ದಾಗೆ.
ನಾವು ಮನೆಗೆ ಹೋಗ್ತಾ ಇದೀವಿ ಗಾಯ್ಸ್. ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ.